ರಾಮ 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 ಎನ್ನುವರು ಕೆಲವರು, ಖುದಾ ಎನ್ನುವರು ಕೆಲವರು ಕೆಲವರು. ರಾಮ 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 ಎನ್ನುವರು ಕೆಲವರು, ಖುದಾ ಎನ್ನುವರು ಕೆಲವರು ಕೆಲವರು. ಸೇವೆಗೈವರು ಗೋಸಾಯಿಗಳು, ಅಲ್ಲಾನ ಸೇವೆ ಮಾಡುವರು ಕೆಲವರು ಕೆಲವರು. ಎಲ್ರಿಗೂ ನಮಸ್ಕಾರ. ನಾನು ಆಗುಂಬೆ ನಟರಾಜ್. ಸಿಖ್ಖರ ಇತಿಹಾಸದ ಬಗ್ಗೆ ನಾನು ಮಾತಾಡ್ತಾ ಇದ್ದೆ. ಗುರು ಗೋವಿಂದ್ ಸಿಂಗ್ ಜನರನ್ನ ಒಂದು ಕ್ಷಾತ್ರ ಜೀವನದ ಕಡೆ ತಗೊಂಡು ಹೋಗಲಿಕ್ಕೆ ಬೇಕಾದಷ್ಟು ಪ್ರಯತ್ನ ಮಾಡ್ತಾರೆ. ಪುಕ್ಕಲರಾಗಿದ್ದರಲ್ಲ ಹಿಂದೂಗಳು ಎಷ್ಟಾದರೂ, ಆ ಪುಕ್ಕಲ್ತನದಿಂದ ಹೊರಗಾಗಿ ಅವರು ಸ್ವಲ್ಪ ವೀರರಾಗಿ ಹೋರಾಡೋ ಮನೋಭಾವ ಬರಬೇಕು ಅನ್ನೋದಕ್ಕೋಸ್ಕರ ಅವರಿಗೆ ಅದೊಂದು ಒಂದು ಬಲವಾದ ಒಂದು ನಂಬಿಕೆ ಇತ್ತು. ಜನರು ಯಾವಾಗ ನಾವು ಜನರು ಹಿಂದೂಗಳು ಅವರು ಸ್ವಲ್ಪ ಕತ್ತಿ ಹಿಡಿದು ಹೋರಾಡಿ ಸ್ವಲ್ಪ ಬಲಶಾಲಿಯಾಗಿ ಎದುರಿಸ್ತಾರೋ ಆವಾಗ ದೇಶನೂ ಅವರು ರಕ್ಷಣೆ ಮಾಡ್ಬೋದು, ತಾವು ರಕ್ಷಣೆ ಮಾಡ್ಕೋಬೇಕು ಅಂತ ಅವರು ಒಂದು ಕಾರಣನೂ ಸಿಗುತ್ತೆ. ಆವಾಗ ಏನಾಗುತ್ತೆ, ಒಂದು ಕಡೆ ಈ ಒಬ್ಬ ಬ್ರಾಹ್ಮಣ ಬರ್ತಾನಂತೆ. ಅವನು ಏನು ಮಾಡ್ತಾನೆ, ಹೋಮ ಹವನ ಎಲ್ಲ ಮಾಡಕ್ಕೆ ಬರ್ತಾನಲ್ಲಿ. ಸರಿ, ಅವನ ಹೆಸರು ಕೇಶವದಾಸ್ ಅಂತ ಇದೆ. ಅವನೊಬ್ಬ ಕಾಶಿ ಬ್ರಾಹ್ಮಣ ಅಂತೆ. ಅವನು ಬರ್ತಾನಂತ, ಅವನು ನೀವು ಬಂದು ಇಲ್ಲಿ ಹೋಮ ಹವನ ಎಲ್ಲ ಮಾಡಿದ್ರೆ ನಾನು ಅದ್ರ ಮುಂದಾಳತ್ವ ತಗೊಳ್ತೇನೆ. ಆವಾಗ ಕೊನೆಯ ದಿವಸ ಈ ಹೋಮದಿಂದ ಒಬ್ಬಳು ದೇವಿ ದುರ್ಗಾ ಇದ್ದಾರಲ್ಲ, ದುರ್ಗಾ ದೇವಿಯಿಂದ ಎಲ್ಲರಿಗೂ ಗೊತ್ತೇ ಇದೆ. ಆ ದುರ್ಗೆ ಪ್ರತ್ಯಕ್ಷ ಆಗ್ತಾಳೆ. ಅವಳು ಪ್ರತ್ಯಕ್ಷ ಆಗಿ ನಮಗೆ ಎಲ್ಲ ರೀತಿಯಲ್ಲೂ ನಮಗೆ ಒಳ್ಳೇದು ಮಾಡ್ತಾಳೆ. ಸೊ ಅದಕ್ಕಾಗಿ ಹೋಮ ಹವನ ಎಲ್ಲ ಮಾಡೋಣ ಅಂತ ಹೇಳ್ತಾನಂತೆ. ಜನ ಎಲ್ಲ ಒಪ್ಕೋತಾರೆ. ಒಬ್ಬ ಎಲ್ಲ ನಂಬಿಕೆ ಇರ್ತದಲ್ಲ, ಮೂಢನಂಬಿಕೆ ಇರ್ತದೆ, ಒಂದು ನಂಬಿಕೆನೂ ಇರ್ತದೆ, ಹೋಮ ಹವನ ಮಾಡೋದು ಇದ್ದೇ ಇದೆ, ಇವತ್ತಿಗೂ ಮಾಡ್ತಾ ಇದೀವಲ್ಲ. ಸೊ ಅವನ ಮಾತು ಕೇಳಿ ಎಲ್ಲರೂ ಹ್ಞೂ ಅಂತಾರಂತೆ, ಆಯಿತು ಅಂತಾರಂತೆ. ಸರಿ, ಯಾವಾಗ ದೇವಿ ದುರ್ಗಾ ಪ್ರತ್ಯಕ್ಷ ಆಗ್ತಾಳೆ ಅಂತ ಕೇಳ್ತಾನಂತೆ ಅವನು. ಆವಾಗ ಅವನು ಉತ್ತರಿಸ್ತಾನಂತೆ, ದೇವಿ ಇದೆಲ್ಲ ಹವನ ಮಾಡ್ತಾ ಇದ್ದಾಗ ಕೊನೆಯ ಹಂತದಲ್ಲಿ ಒಬ್ಬ ಪವಿತ್ರಾತ್ಮ ಉತ್ಕೃಷ್ಟ ವ್ಯಕ್ತಿಯ ಆಹುತಿಯಾದರೆ ದೇವಿ ಪ್ರತ್ಯಕ್ಷ ಆಗ್ತಾಳೆ ಅಂತಾನಂತೆ. ಅಂದರೆ ಹವನ ಮಾಡುವಾಗ ಎಲ್ಲ ಹಾಕ್ತಾರೆ, ಅದಕ್ಕೆ ಆಹುತಿ ಹಾಕ್ತಾರಲ್ಲ, ತುಪ್ಪ ಬೆಣ್ಣೆ ಅದು ಇದು ಎಲ್ಲ ಹಾಕ್ತಾರಲ್ಲ, ಏನು ಹಿಂದೆ ಪ್ರಾಣಿ ಬಲಿನೂ ಮಾಡ್ತಿದ್ರಂತ ಅವಾಗ. ಸೊ ಅದೆಲ್ಲ ಇತ್ತಲ್ಲ ನಂಬಿಕೆ. ಆತ ಈಗ ನೀನು ಹೇಳೋ ಪ್ರಕಾರ ಎಲ್ಲ ಮಾಡೋಣ, ನೀನು ಹೇಳೋ ಪ್ರಕಾರ ದುರ್ಗಾದೇವಿ ಪ್ರತ್ಯಕ್ಷ ಆಗ್ತಾಳೆ ಇದೆಲ್ಲ ಮಾಡಿದ್ಮೇಲೆ ಅಂತಂತ್ಯ. ಸೊ ಇದು ಈಗ ಯಾವಾಗ ಅವಳು ಪ್ರತ್ಯಕ್ಷ ಆಗ್ತಾಳೆ ಅಂತ ಕೇಳಿದಾಗ ಕೊನೆ ಹಂತದಲ್ಲಿ ಒಬ್ಬ ಪವಿತ್ರಾತ್ಮನಾದ ಮತ್ತು ಉತ್ಕೃಷ್ಟನಾದ ವ್ಯಕ್ತಿಯ ಆಹುತಿ ಆದರೆ, ಅವನ ಆಹುತಿ ಹಾಕ್ಬಿಟ್ರೆ, ಬೆಂಕಿ ಹಾಕ್ಬಿಟ್ರೆ ದೇವಿ ಅವಾಗ ಪ್ರತ್ಯಕ್ಷ ಆಗ್ತಾಳೆ ಅಂತ ಅವನ ಈ ಬ್ರಾಹ್ಮಣ ಕೇಳ್ತಾನಂತೆ. ಅವಾಗ ಗುರು ಹೇಳ್ತಾರಂತೆ, ಹೌದಾ, ಉತ್ಕೃಷ್ಟನಾದ ವ್ಯಕ್ತಿಯ ಆಹುತಿ ಆಗಬೇಕು. ಈ ವರ್ಣಮಯ ಉತ್ಕೃಷ್ಟ ಹಾಗೂ ಪವಿತ್ರನಾದ ವ್ಯಕ್ತಿ ಅಂದರೆ ಯಾರು? ಸ್ವಾಮಿ, ನೀವು ಹೋಮ ಹವನ ಎಲ್ಲ ಮಾಡ್ತಾ ಇದ್ದೀರಾ, ಒಂದು ಒಳ್ಳೆಯ ಉದ್ದೇಶಕ್ಕೆ ಮಾಡ, ನೀವು ಉತ್ಕೃಷ್ಟ ಬ್ರಾಹ್ಮಣ. ಇಂಥ ಉತ್ಕೃಷ್ಟ ಬ್ರಾಹ್ಮಣ ಬೇರೆ ಎಲ್ಲಿಂದ ತರಲ್ಲ, ನೀವೇ ಉತ್ಕೃಷ್ಟ ಬ್ರಾಹ್ಮಣ, ನಿಮ್ಮನ್ನೇ ಆಹುತಿ ಮಾಡಿಬಿಡೋಣ ಅಂತ ಅಂತಾನೆ. ಬೇರೆ ಎಲ್ಲಿ ಹುಡ್ಕೋದು ಯಾಕೆ, ನೀವೇ ಆಹುತಿ, ನಿಮ್ಮನ್ನೇ ಆಹುತಿ ಮಾಡಿದ್ರೆ ಹೇಗೆ ಅಂತ ಕೇಳ್ತಾನಂತೆ. ಅವಾಗ ಅವನಿಗೆ ಗಾಬರಿ ಆಗ್ಬಿಡುತ್ತೆ ಅವನಿಗೆ ಬ್ರಾಹ್ಮಣ, ಯಾರು ನನಗೆ ಹಿಡ್ಕೊಂಡ್ಬಿಟ್ನಲ್ಲಪ್ಪ ಇವನು ಅಂದ್ಬಿಟ್ಟು, ಇಲ್ಲ ಇದು ನನಗೆ ಆಹುತಿ ಮಾಡಿಬಿಡ್ತಾನೆ, ಬಿಡೋದಿಲ್ಲ ಅಂತೇಳಿ ಅಲ್ಲಿಂದ ಓಡೋಗ್ತಾನಂತ. ಅವ್ನು ಹೇಳೋದೇನು ಅಲ್ಲಿಂದ ಓಡ್ಬಿಡ್ತಾನೆ ಅವನು ಅಲ್ಲಿಂದ. ಸೊ ಗುರು ಗೋವಿಂದ ಸಿಂಗ್ ಉಳಿದ ಎಲ್ಲ ಪದಾರ್ಥಗಳನ್ನು ಹೋಮಕುಂಡದಲ್ಲಿ ಹಾಕಿ ಬಿಸಾಡಿ ಒಂದು ಹಿರಿದ ಕತ್ತಿ ಹಿಡ್ಕೊಂಡು ಆ ಉರಿತಿರುವ ಹೋಮಕುಂಡದ ಹಿಂಬದಿಯಲ್ಲಿ ನಿಂತ್ಕೊಳ್ತಾರಂತೆ. ಜನ ಎಲ್ಲ ನೋಡ್ತಾ ಇರ್ತಾರಂತೆ, ಆ ಹೋಮಕುಂಡ ಬೆಂಕಿ ಉರಿತಾ ಇರ್ತದ, ಅದು ಹಿಂದೆ ನಿಂತ್ಕೊಂಡು ಕತ್ತಿ ಹಿಡ್ಕೊಂಡು ನಿಂತ್ಕೊಳ್ತಾರಂತೆ. ಆ ನಿಂತ್ಕೊಂಡ್ಬಿಟ್ಟು ನೋಡಿದಾಗ ಜನ ನೋಡ್ತಾರೆ, ಅವ್ರ ರೂಪ ನೋಡಿ, ಅವರ ಕತ್ತಿ ಹಿಡ್ಕೊಂಡಿರೋದು, ಬೆಂಕಿ ಉರಿತಿದೆ, ಅದೆಲ್ಲ ನೋಡಿದಾಗ ಅವರಿಗೆಲ್ಲ ಗಾಬರಿ ಆಗ್ಬಿಡುತ್ತೆ. ಏನಪ್ಪ ಇವನು ಹಿಂಗೆ ಬೀಳ್ತಾನ, ಇವನೇ ಬಿದ್ದುಬಿಡ್ತಾನ, ಏನು ಕತೆ ಅಂತ. ಸೊ ಆದರೆ ಕೆಲವರಿಗೆ ಅದೇನಾಗುತ್ತೆ, ಇವನೇ ದೇವಿ ಆಗಿರ್ಬೋದಲ್ಲ, ಇವನೇ ಹೊರಗೆ ಬಂದಂಗೆ ಇರ್ಬೋದಲ್ಲ, ಅವನು ಹೇಳ್ದಂಗೆನೆ, ಆ ಕೇಶವದಾಸ್ ಹೇಳ್ದಂಗೆನೆ ಈ ಗುರುನೇ ಒಂದು ದೇವಿ ರೂಪದಲ್ಲಿ ಕತ್ತಿ ಹಿಡ್ಕೊಂಡು ನಿಂತಿರ್ಬೋದಲ್ಲ ಅಂತ ಕೂಡ ಬಂದ್ಬಿಡುತ್ತಂತೆ. ಸೊ ಅವಾಗ ಗುಬ್ದಿಂದ ಹಿಡ್ದವನು ಮನುಷ್ಯ ಬಂದು ಕುಳಿತಿದ್ದಲ್ಲೆಲ್ಲ ಎಲ್ಲ ಜನರನ್ನು ಉದ್ದೇಶಿಸಿ ಈ ಥರ ಮಾತಾಡ್ತಾನಂತೆ. ಈ ಕತ್ತಿಯೇ ಶಕ್ತಿ ಸ್ವರೂಪಿಣಿಯ ನಿಜವಾದ ಸ್ವರೂಪ. ಈ ಹೊಳೆಯುವ ಉಕ್ಕಿನಿಂದ ತಪ್ಪು ಕೇಡು ಎಸವರಿಗೆ ಶಿಕ್ಷೆ ನೀಡಲ್ಪಡುವುದು ಮತ್ತು ಸದ್ಗುಣಗಳು ರಕ್ಷಣೆ ರಕ್ಷಣೆಯಾಗುವುದು ಮತ್ತು ಫಲ ನೀಡಲ್ಪಡುವುದು. ಯಾರು ಒಳ್ಳೆಯ ಕಾರ್ಯ ಮಾಡಲು ಇಚ್ಛಿಸುವರೋ ಅದರ ದೀಕ್ಷೆಯ ರುಚಿ ಅನುಭವಿಸಿ ನಿಶ್ಚಯವಾಗಿ ದೇವರ ಕೃಪೆ ಪಡೆಯಬಹುದು ಅಂತ ಹೇಳಿ ಘೋಷಣೆ ಮಾಡ್ತಾರಂತವ್ರು. ಕತ್ತಿ ಹಿಡ್ಕೊಂಡ್ಬಿಟ್ಟು ಈ ಥರ ಘೋಷಣೆ ಮಾಡ್ತಾರೆ. ಇದೇ ಕತ್ತಿನೇ ಉಪಾಯ, ಎಲ್ಲದಕ್ಕೂ ಇದು ಕತ್ತಿ ಉಪಾಯ ಆಗ್ತದೆ. ಯಾರಿಗೆ? ಕೇಡು ಬಯಸುವವರಿಗೆ ಇದು ಉಪಾಯ, ಸದ್ಗುಣ ಹೊಂದಿರೋದವ್ರಿಗೂ ಇದು ಒಳ್ಳೆಯ ರಕ್ಷಣೆ ಕೊಡ್ತದೆ. ಸೊ ಇದರ ದೀಕ್ಷೆ ತಕ್ಕೊಳ್ಳಿ, ದೀಕ್ಷೆ ತಕ್ಕೊಂಡ್ಬಿಟ್ಟು ಆನಂದಿಸಿದ್ರೆ ನಿಶ್ಚಯವಾಗಿ ನಾವು ದೇವರ ಕೃಪೆಗೆ ಒಳಗಾಗ್ಬೋದು ಅಂತ.
ಸುರಾಪಾನಕ್ಕೆ ಸೆರೆಯಾದ ಬರಹಗಾರ ಬರಹಗಾರ, ಸುರಾಪಾನಕ್ಕೆ ಸೆರೆಯಾದ ಬರಹಗಾರ ಬರಹಗಾರ, ಸಾರಾಯಿ ಮನೆಗೆ ನುಗ್ಗಿದ ಛಲಗಾರ ಛಲಗಾರ, ಸುರಾಪಾನಕ್ಕೆ ಸೆರೆಯಾದ ಬರಹಗಾರ, ತುತ್ತು ತುತ್ತು ತಿನ್ನುವ ಬಾಯಿಗೆ ಬಿತ್ತು ಸಾರಾಯಿ, ತುತ್ತು ತುತ್ತು ತಿನ್ನುವೆ, ತುತ್ತು ತುತ್ತು ತಿನ್ನುವ ಬಾಯಿಗೆ ಬಿತ್ತು ಸಾರಾಯಿ, ಹೊತ್ತು ಹೊತ್ತು ಹೊಟ್ಟೆ ಬಿರಿಯಿತು, ಕತ್ತು ಕತ್ತಿಗೆ ಬಿತ್ತು ಆರಾತುರಾಯಿ, ಸುರಾಪಾನಕ್ಕೆ ಸೆರೆಯಾದ ಬರಹಗಾರ, ಸಾರಾಯಿ ಮನೆಗೆ ನುಗ್ಗಿದ ಛಲಗಾರ. ಸೆರೆಯ ಸೆರೆಯಿಂದ ಸೆರೆಯ ಸೆರೆಯಿಂದ ಬಿಡಿಸಿಕೊಳ್ಳಲಾರನಾದ, ಮರೆಮರೆಯಾಗಿ ಸೆರೆಯ ಉಪಾಸಕನಾದ, ಸೆರೆಯ ಸೆರೆಯಿಂದ ಬಿಡಿಸಿಕೊಳ್ಳಲಾರನಾದ, ಮರೆಮರೆಯಾಗಿ ಸೆರೆಯ ಉಪಾಸಕನಾದ ಉಪಾಸಕನಾದ, ಸುರಾಪಾನಕ್ಕೆ ಸೆರೆಯಾದ.
ಸೊ ಇದು ಗಾದೆ, ನಮ್ಮ ಕನ್ನಡದಲ್ಲಿ ಒಂದು ಗಾದೆ ಇದೆ ನೋಡಿ, ನಿಷ್ಠೆ ಉಳ್ಳಾತನಿಗೆ ನಿತ್ಯ ನೇಮದ ಹಂಗೇಕೋ ಅಂತ ಒಂದು ಕನ್ನಡದ ಗಾದೆ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ನಿಷ್ಠೆ ಇರೋನಿಗೆ ಒಂದು ಗುರಿ, ಒಂದು ನಮ್ಮದು ಒಂದು ಗುರಿ ನಾವು ಪಡಿಲೇಬೇಕು, ಮಾಡಲೇಬೇಕು ಅಂತ ಹಠ ಇರೋನಿಗೆ, ಆ ನಿಷ್ಠೆ ಇಟ್ಕೊಂಡವನಿಗೆ ನಿಯಮ ಎಲ್ಲ ಯಾಕೆ ಬೇಕು, ಹೋಮ ಅನುಮಾನ ಎಲ್ಲ ಯಾಕೆ ಬೇಕು ಅಂತ ಒಂದು ಗಾದೆನೇ ಮಾಡಕ್ಬಿಟ್ಟಿದ್ದೀವಿ ನಾವು. ಆ ಗಾದೆನ ಯಾರೂ ನೆನೆಸ್ಕೊಳ್ಳೋದಿಲ್ಲ, ನಿಷ್ಠೆ ಎಲ್ಲೂ ಇಲ್ಲ, ನಮ್ಮಲ್ಲಿ ನಿಷ್ಠೆನೇ ಹೋಗ್ಬಿಟ್ಟಿದೆ. ಸೊ ಎನಿವೆ ಅವರು ಶಿಷ್ಯಂದ್ರಿಗೆ ಹೇಳ್ಬಿಟ್ಟು ಗುರು ಗೋವಿಂದ್ ಸಿಂಗ್ ಈ ಥರ ಹೇಳ್ತಾರಂತೆ. ಏನು ಹೇಳ್ತಾರೆ ಅಂದರೆ, ಇದನ್ನು ನಾನು ಓದೋಕ್ಕೆ ಇಷ್ಟಪಡ್ತೀನಿ, ತುಂಬ ಚೆನ್ನಾಗಿದೆ, ಇತಿಹಾಸಕಾರ ಇದನ್ನು ಭಾಳ ಚೆನ್ನಾಗಿ ಹೇಳಿದ್ದಾರೆ. ಅವ್ರು ಏನು ಹೇಳ್ತಾರೆ ಅಂದರೆ, ಜನಸಾಮಾನ್ಯರಲ್ಲಿ ಶಕ್ತಿ ಅಡಗಿದೆಯಲ್ಲದೆ ದೇವ ದೇವತೆಯರನ್ನಲ್ಲ. ಜನಸಾಮಾನ್ಯರಲ್ಲಿದೆ, ದೇವ ದೇವತೆಯಲ್ಲಿ ಶಕ್ತಿ ಇದೆ ಅಂತಲ್ಲಪ್ಪ, ನಮ್ಮಲ್ಲಿ ಶಕ್ತಿ ಇದೆ. ನಿಮ್ಮ ಸಹಕಾರ ಬೆಂಬಲಗಳಿಂದಲೇ ನಾನು ಯುದ್ಧಗಳಲ್ಲಿ ಜಯಗಳಿಸಿದೆ, ನಿಮ್ಮ ಕೊಡುಗೆಗಳಿಂದಲೇ ನಾನು ಬಡವರ ಸೇವೆ ಮಾಡಿದೆ, ನಿಮ್ಮಿಂದಲೇ ನಾನು ನನ್ನ ತಾಪ ಶಮನವಾದವು, ನಿಮ್ಮ ದೇಣಿಗೆಯಿಂದಲೇ ನನ್ನ ಮನೆಯ ಸುಖ ಸಂಪತ್ತಿನಿಂದ ಕಂಗೊಳಿಸುತ್ತಿದೆ, ನಿಮ್ಮ ಕರುಣಾಮೃತದಿಂದ ನಾನು ನನ್ನ ಶತ್ರುಗಳ ಮೇಲೆ ಜಯಗಳಿಸಿದೆ, ನಿಮ್ಮ ಸ್ನೇಹ ಸಹಕಾರಗಳಿಂದಲೇ ನನ್ನ ಬುದ್ಧಿಶಕ್ತಿಗಳನ್ನು ಬೆಳೆಸಿಕೊಂಡಿದ್ದೇನೆ. ಓ ನನ್ನ ಪ್ರಜೆಗಳೇ, ನಿಮ್ಮಿಂದಲೇ ನಾನು ಘನತೆ ಗೌರವ ಸಂಪಾದಿಸಿದೆ ಮತ್ತು ನೀವು ನನ್ನನ್ನು ಈ ರೀತಿ ಮೇಲೆತ್ತಿದ್ದಿದ್ದರೆ ನಾನು ಇಂದು ಇತರ ದುರಾದೃಷ್ಟ ಮತ್ತು ಸ್ನೇಹಿತರ ಆಸರೆ ಇಲ್ಲದೆ ಬಡವನಾಗಿ ಇರುತ್ತಿದ್ದೆ. ಅಂದರೆ ಅವರು ಈ ಮಾತುಗಳಿಂದ ಏನು ವ್ಯಕ್ತಪಡಿಸಿದ್ದಾರೆ, ಯಾವ ಥರ ಏನು ಅರ್ಥಕೋಬೋದು ನಾವು ಅಂತಂದರೆ, ಆ ಅಹಂಭಾವ ಇರಲಿಲ್ಲ ಅವ್ರಿಗೆ. ಎಲ್ಲ ನಾನೇ ಮಾಡಿದೆ, ನಾನು ಹೋರಾಡಿದೆ, ನಾನು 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 ಅಂತ ಸ್ವಾರ್ಥ ಇವಾಗೆಲ್ಲ ಹೇಳ್ಕೊಳ್ತಾರಲ್ಲ ಈಗಿನ ಕಾಲದಲ್ಲಿ ಎಲ್ಲರೂ ಹೋಗ್ತಾರೆ, ನಾನು ಅಂತ ಹೇಳ್ಕೊಳ್ತಾರೆ ಹೊರತು ಜನರಿಂದ ನಾವಾಗಿದ್ದೀವಿ, ಜನರೇ ನಮಗೆ ಗೆಲ್ಸಿರೋದು, ಈ ನಿಮ್ಮ ಒಂದು ಶಕ್ತಿಯಿಂದಲೇ ನಾನು ಮುಂದೆ ಬಂದಿದ್ದೀನಿ ಅಂತ ಯಾರು ಹೇಳ್ತಾರೆ? ಅಹಂಭಾವ, ನಾನು ಹೇಳಿದಿಂದ ನೀವು ಮಾಡ್ತಿದ್ದೀರಿ, ನನ್ನಿಂದಲೇ ನೀವೆಲ್ಲ ಉದ್ಧಾರ ಆಗಿದೆ, ಎಲ್ಲ ನಾನು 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 ಅಂತ ಹೇಳ್ಕೊಂಡ್ಬರ್ತೀವಿ ನಾನು. ಆದರೆ ಗುರು ಗೋವಿಂದ್ ಸಿಂಗ್ ಅದು ಹೇಳೋದೇ ಇಲ್ಲ. ಅವರೆಲ್ಲ ನಿಮ್ಮಿಂದಲೇ ಆಗಿದ್ದು, ನಿಮ್ಮ ಶಕ್ತಿಯಿಂದಲೇ ನಾನು ಇವತ್ತು ಈ ಪದವಿ, ಈ ಗುರು ಪದವಿ ಅಥವಾ ಏನೇ ಆಗಲಿ, ನಾನು ಯುದ್ಧದಲ್ಲಿ ಗೆದ್ದಿದ್ದು ಎಲ್ಲದೂ ನೀವೇ ಕಾರಣ, ನಿಮ್ಮ ಬಲದಿಂದಲೇ ಅಂತ ಹೇಳ್ಬಿಟ್ಟು ಅವನು ಕೃತಜ್ಞತೆ ಅರ್ಪಿಸ್ತಾರೆ. ಆ ಕೃತಜ್ಞತೆ ಅನ್ನೋದು ನಮ್ಮಲ್ಲಿ ಮಿಸ್ ಆಗಿಬಿಟ್ಟಿದೆ. ಇವಾಗ ಕೃತಜ್ಞತೆ ಯಾರೂ ಅರ್ಪಿಸೋದಿಲ್ಲ, ಕೃತಜ್ಞತೆನೇ ಬೇಡ ಆಗಿದೆ ಯಾರಿಗೂ. ಆ ಥರ ಅಂದೇ ಅವರು ಅಷ್ಟು ಇದಾಗಿದ್ದು ಕೃತಜ್ಞತೆ ಅರ್ಪಿಸಿದ್ರು ಅವರು. ಸೊ ಮುಂದೆ ಅವರು ಅದೇ ಥರ ಹೇಳ್ತಾರೆ ಅವರು, ಗುರು ಗೋವಿಂದ್ ಸಿಂಗ್, ಯಾರು ಜನರ ಸೇವೆಯನ್ನು ಮಾಡುವರೋ ಅವರು ನನ್ನನ್ನು ಹರ್ಷಗೊಳಿಸುವರು, ನನ್ನ ಮನಸ್ಸಿಗೆ ಬೇರೆ ಯಾವುದೂ ಹರ್ಷಗೊಳಿಸುವುದಿಲ್ಲ ಅಂತ ಹೇಳ್ತಾರೆ ಅವರು. ದಾನ ಕೊಡುವುದಾರೆ ಅವರಿಗೆ ನೀಡ್ರಿ, ಯಾಕಂದರೆ ಇತರ ಯಾರೂ ಅದನ್ನು ಸ್ವೀಕರಿಸಲು ಯೋಗ್ಯರಲ್ಲ. ಜನರಿಗೆ ದಾನ ಧರ್ಮ ಮಾಡಿದರೆ ಅದರ ಫಲ ಇಂದು ಅಥವಾ ನಾಳೆ ಗೋಚರಗೊಳ್ಳುವುದು. ಯಾಕೆಂದರೆ ಇತರ ಯಾವುದೇ ಸೇವೆ ನಿರರ್ಥಕ. ನನ್ನ ಸಕಲ ಸ್ವತ್ತು, ನನ್ನ ದೇಹ, ನನ್ನ ಆತ್ಮ ನನ್ನ ಜನರಿಗಾಗಿ ಮಾಡಿ ಮುಡುಪಾಗಿಟ್ಟಿದ್ದೇನೆ. ಯಾಕೆಂದರೆ ಇತರ ಯಾವುದೇ ಒಂದು ನಿರರ್ಥಕ ಸತ್ಯವಾಗಿ ಯಾವುದೂ ಇಲ್ಲ ಅಂತ ಹೇಳ್ಕೊತಾರೆ. ದಾನದ ಬಗ್ಗೆ ಅಷ್ಟೊಂದು, ದಾನ ಧರ್ಮದ ಬಗ್ಗೆ ಮಹಾಭಾರತದ ಕಥೆಗಳಿದೆ, ರಾಮಾಯಣದಲ್ಲಿದೆ, ನಮ್ಮ ಎಲ್ಲ ಧರ್ಮದಲ್ಲೂ ದಾನದ ಬಗ್ಗೆ ಬಂದೇ ಇದೆ ಇದು. ಬಟ್ ಅದನ್ನು ಸಮರ್ಪಕವಾಗಿ ನೆರವೇರಿಸೋದು ಭಾಳ ಕಡಿಮೆನೇ, ತುಂಬ ಕಡಿಮೆನೇ. ನಾವು ಅಷ್ಟು ಸ್ವಾರ್ಥಿಗಳಾಗಿದ್ದೀವಿ. ಇಂದಿಗೂ ಅದನ್ನು ನೋಡ್ಬೋದು ನಾವು. ಲಕ್ಷಾಂತರ ರೂಪಾಯಿ, ಕೋಟ್ಯಾಂತರ ರೂಪಾಯಿ ನಾವು ಖರ್ಚು ಮಾಡ್ತೀವಿ, ಕೋಟ್ಯಾಂತರ ರೂಪಾಯಿ ಇದು ಮಾಡ್ತೀವಿ. ಆದರೆ ಖಂಡಿತ ನಾವು ದಾನ ಧರ್ಮ ಮಾಡಲಿಕ್ಕೆ ನಾವು ಇಷ್ಟಪಡೋದಿಲ್ಲ.
ಅದು ಅದರಿಂದಲೇ ನಾವು ಹಾಳಾಗಿದ್ದೀವಿ, ದೇಶನೂ ಹಾಳಾಗಿದೆ, ಎಲ್ಲ ಹಾಳಾಗಿದೆ. ಬಡತನ ಯಾಕಿದೆ ಅಂತ ಕಾರಣ ಇಷ್ಟೇ. ಬಡತನ ಅಂತಂದರೆ ಏನು, ನಾವು ಒಬ್ಬನೇ ಒಬ್ಬ ಚೆನ್ನಾಗಿ ದುಡಿದುಬಿಟ್ಟು ಅವನ ಪಾಡಿಗೆ ಅವನ ಸ್ವಾರ್ಥ ಪಡ್ಕೊಂಡು ಅವನ ಪಾಡಿಗೆ ಅವ್ನು ತಿನ್ಕೊಂಡು ಮಜಾ ಮಾಡ್ಕೊಂಡಿದ್ದು, ಇನ್ನೊಬ್ಬರ ಪಕ್ಕದಲ್ಲಿ ಸತ್ತಿದ್ರು ಕೂಡ ಅವ್ನು ನೋಡೋಕ್ಕೋಗಲ್ಲ, ಅವ್ರು ಏನು ಮಾಡೋಕ್ಕೋಗಲ್ಲ. ಆ ಪರಿಸ್ಥಿತಿ ಇಂದಿಗೂ ಇದೆ. ಸೊ ಇದು ಗುರು ಗೋವಿಂದ ಸಿಂಗ್ ಮಾತ್ರ ಆವಾಗಲೇ ಅವರು ಅದನ್ನು ಅರ್ಥಕೊಂಡಿರ್ತಾರೆ. ಸೊ ಈ ವಿಷಯದಲ್ಲಿ ಮಾತಾಡೋದಾದರೆ ಗುರು ಗೋವಿಂದ್ ಸಿಂಗ್ದು ಒಂದು ಪ್ರಾಮುಖ್ಯತೆ ನಮ್ಗೆ ಅರ್ಥವಾಗ್ತದೆ. ಅವರ ಜೀವನ, ನಾವು ಜೀವನದಲ್ಲಿ ನಡೆದಂಥ ಘಟನೆಗಳು, ಅವರು ಹೇಳಿದಂಥ ಸಾರುವಿಕೆಗಳು ಎಲ್ಲ ನೋಡುವಾಗ ಆವಾಗ ಎಂದೆಂದಿಗೂ ಇದ್ದ ಹಿಂದೂಗಳ ಪುಕ್ಕುಲ್ತನ, ಸ್ವಾಭಾವಿಕ ಆಲಸ್ಯ, ಹತಾಶತನ, ವೈರಾಗ್ಯ, ಜಡತನ, ಪುಕ್ಕುಲ್ತನ, ಅತೀವ ಧರ್ಮಾಚರಣೆ ಅವ್ರದ್ದು ಗುರು ಗೋವಿಂದ ಸಿಂಗ್ರಿಗೆ ಆವಾಗಲೇ ಅರಿವಾಗಿರ್ತದೆ. ಅದು ಅವರು ನಿರಾಶೆಯ ಕೂಪದಲ್ಲಿ ಬಿದ್ದಿದ್ದವರು ಅವರ ಮೇಲೆ ಕೆತ್ತಿ ಕ್ಷಾತ್ರಗಳನ್ನು ಅಳವಡಿಸಿ ಹೋರಾಡುವ ಸ್ವಭಾವಕ್ಕೆ ಪರಿವರ್ತಿಸಿದರು ಸಿದ್ಧರಾದಂಥವಾಗ. ಅವ್ರು ಏನು ಮಾಡಿದ್ರು, ಹಿಂದೂಗಳನ್ನ ತಮ್ಮೆಳೆಗೆ ಎಳ್ಕೋಬೇಕಾದ್ರೆ ಅವರ ಈ ಮನಸ್ಥಿತಿಯನ್ನು ಹೊರಗೆ ತರಬೇಕು, ಅದರಿಂದ ಹೊರತರಬೇಕಾಗ್ತದೆ. ಸೊ ಅದು ಜೊತೆಗೆ ಇಲ್ಲಿ ಜಾತಿ ಬೇರೆ ಅಂಟ್ಕೊಂಡ್ಬಿಟ್ಟಿದ್ದಾರೆ ಹಿಂದೂಗಳು, ಅದರಿಂದನೂ ಕೂಡ ಹೊರಗೆ ತರಬೇಕಾಗ್ತದೆ. ಸೊ ಈ ಜಾತಿ, ಧರ್ಮ, ಕುಲ, ಪಂಗಡ ಒಂದು ದುರಂತ. ಒಂದು ವರ್ಗಕ್ಕೆ ನಾವು ಆರಿಸ್ಕೊಳ್ಳೋ ಸ್ವಾತಂತ್ರ್ಯ ಅವರಿಗೆ ದೊರೆಯದೇ ಇರೋದು ಇನ್ನೊಂದು ದುರಂತ ಆಗಿದೆ. ಸೊ ಹಿಂದೂ ಧರ್ಮದಲ್ಲಿ ಈ ಜಾತಿ ವ್ಯವಸ್ಥೆ ಮೊದಲಿಂದ ಅದು ನಮಗೆ ತೊಂದರೆ ಕೊಡ್ತಾ ಇದ್ದು ಗೊತ್ತೇ ಇದೆ ಅದು, ಅದರಿಂದನೇ ಅನೇಕತೆ ಆಗಿದೆ ಅದು. ಸೊ ಹುಟ್ಟಿನಿಂದ ಜಾತಿ ಆಗೋದಿಲ್ಲ, ಅವನ ವರ್ಣ ಅವನ ಕಸುಬಿನಿಂದ ಜಾತಿ ಆಗ್ತದೆ ಅಂತ ಅವನು ಗೀತೆಯಲ್ಲಿ ಶ್ರೀಕೃಷ್ಣ ಹೇಳಿದ್ರು ಕೂಡ ಅದನ್ನು ಯಾರು ಪರಿಪಾಲಿಸ್ತಿಲ್ಲ. ದೇವರೇ ಹೇಳಿದ್ರು ಕೂಡ ಇಲ್ಲ, ಹಿರೇ ಅದೇನೋ ಅಂಟು ರೋಗ ಆಗ್ಬಿಟ್ಟಿದೆ ಅದು. ಹುಟ್ಟಿನ ಯಾವತ್ತೂ ಅದು ಜಾತಿ ಬರೋದಿಲ್ಲ. ಹುಟ್ಟಿದಿಂದ ಒಬ್ಬ ಮನುಷ್ಯ ಅವನು ಎಲ್ಲರೂ ಹುಟ್ಟಿದಂಗೆ ಹುಟ್ಟುತ್ತಾನೆ, ಆ ಜಾತಿಯಿಂದ ಹುಟ್ಟಿದ ಅದು ಬರೋದಿಲ್ಲ, ಅದು ಪಂಗಡ ಆಗಿದ್ದು. ಆದರೆ ಏನು ಮಾಡೋದು, ಯಾಕೆ ಬಂತು ಅದು, ಹೇಗೆ ಬಂತು ಅದು, ಎಲ್ಲಿ ಯಾಕೆ ಇಷ್ಟು ಬುದ್ಧಿ ಇದ್ದರೂ ಕೂಡ ಯಾಕೆ ಜಾತಿಗೆ ಅಂಟ್ಕೊಂಡಿದ್ದಾರೆ ಅಂತ ಅದೊಂದು ಗಂಟಾಗಿ ಬಿಡಿಸಲಾರ್ದ ಗಂಟಾಗ್ಬಿಟ್ಟಿದೆ ಅದು. ಇವತ್ತಿಗೂ ಅದರಿಂದ ನಾನು ನರಳ್ತಾ ಇದ್ದೀವಿ. ಒಂದು ಸಾಮಾಜಿಕ ವ್ಯವಸ್ಥೆಯಲ್ಲಿ ಇಷ್ಟೊಂದು ಜಾತಿ ಪದ್ಧತಿಯನ್ನು ಇಷ್ಟು ಕಟ್ಟುನಿಟ್ಟಾಗಿ ಪಾಲಿಸ್ಕೊಂಡು ಬಂದಿರೋದು ಭಾಳ ಆಶ್ಚರ್ಯ, ಯಾವ ಪ್ರಪಂಚದಲ್ಲಿ ಎಲ್ಲೂ ಇಲ್ಲ ಅಂತ ಕಾಣ್ತದೆ. ಏನೇ ಇದು ಒಂದು ಬುದ್ಧಿ ಕಲ್ಸಕ್ಕೋಸ್ಕರ ಒಂದು ಪ್ರಬಲ ಜನಾಂಗವನ್ನಾಗಿ ಮಾಡಬೇಕು ಅಂತ ಹೇಳಿ ಅವ್ರು ಏನು ಮಾಡ್ತಾರೆ ಗುರು ಗೋವಿಂದ, ಇದು ಹಿಸ್ಟಾರಿಕ್ ಅಂತ ಹೇಳ್ತಾರೆ. ಇದು ಚರಿತ್ರಾತ್ಮಕ ಘಟನೆ, ಇದು ಎಲ್ಲರಿಗೂ ಗೊತ್ತಾಗೋದು, ಗೊತ್ತಿದೆ ಇದು. ಆದರೂ ನಾನು ಇದನ್ನು ಹೇಳೋಕ್ಕೆ ಇಷ್ಟಪಡ್ತೇನೆ. ಅವ್ರನ್ನ ಆಧ್ಯಾತ್ಮಿಕ ಮತ್ತು ಸಾಮಾಜಿಕವಾಗಿ ಒಂದುಗೂಡಿಸುವ ನಿಟ್ಟಿನಲ್ಲಿ ಸಫಲರಾಗಿದ್ದರು. ಅವರನ್ನು ರಾಜಕೀಯವಾಗಿ, ಶಿಷ್ಯರನ್ನು, ಸಿಖ್ಖರನ್ನು ರಾಜಕೀಯವಾಗಿ ಒಂದು ಶಕ್ತಿಯುತವಾದ ಪ್ರಬಲ ಪಂಗಡಗಳನ್ನಾಗಿ ಮಾಡಲು ಯತ್ನಿಸಿರಲಿಲ್ಲ, ಯಾರೂ ಯತ್ನಿಸಿರಲಿಲ್ಲ. ಈ ಗುರು ಗೋವಿಂದ ಸಿಂಗ್ ಯತ್ನಿಸ್ತಾರೆ. ನಿಮಗೆಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.
ರಾಮ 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 ಎನ್ನುವರು ಕೆಲವರು, ಖುದಾ ಎನ್ನುವರು ಕೆಲವರು, ಕೆಲವರು. ದೇವಲೋಕ ಅಪೇಕ್ಷಿಸುವರು ಕೆಲವರು, ಸ್ವರ್ಗ ಲೋಕ ಅಪೇಕ್ಷಿಸುವರು ಇತರರು. ದೇವಲೋಕ ಅಪೇಕ್ಷಿಸುವರು ಕೆಲವರು, ಸ್ವರ್ಗ ಲೋಕ ಅಪೇಕ್ಷಿಸುವರು ಇತರರು. ರಾಮ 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 ಎನ್ನುವರು ಕೆಲವರು, ಖುದಾ ಎನ್ನುವರು ಕೆಲವರು, ಕೆಲವರು. ನಾನಕ ಹೇಳುತ್ತಾರೆ, ನಾನಕ ಹೇಳುತ್ತಾರೆ, ದೇವರ ಇಚ್ಛೆ ಪಡೆದಾತ ಅರಿಯುವನು ದೇವರ ರಹಸ್ಯವನು. ರಾಮ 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 ಎನ್ನುವರು ಕೆಲವರು, ಖುದಾ ಎನ್ನುವರು ಕೆಲವರು, ಕೆಲವರು.